ಹಾಯ್ ಎಲ್ರಿಗೂ ನಮಸ್ಕಾರ ರೀ, welcome back to my channel. ಹೆಂಗದ್ರಿಪ್ಪ ಎಲ್ಲರೂ? ಆರಾಮದಿರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ನೋಡ್ರಿ, ಬೆಟರ್ ಅಂತ ಅನ್ಸೈತಿ. ಇವತ್ತು ನೀರೊಂದು ಬತ್ತಿದ್ರಿ, ಒತ್ತಾಗಿ ಬಂದು ನೀರು. ಬೆಳಗ್ಗೆಯಿಂದ ನೀರಿನ ಹಾದಿ ಕಾದು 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 ಸಾಕಾಗ್ಬಿಟ್ಟಿತ್ತು. ಸೊ ಈ ವಿಡಿಯೋನ ಸಾಯಂಕಾಲನೇ ನಾನು ಮತ್ತೆ ಸ್ಟಾರ್ಟ್ ಮಾಡ್ಕೊಂಡೀನಿ ರೀ. ಬೆಳಗ್ಗೆ ಒಂದು ಸ್ವಲ್ಪ ಅರ್ಧ ಅಷ್ಟೊತ್ತಿಗೆ ವಿಡಿಯೋ ಮಾಡಿ ಮತ್ತು ಸ್ವಲ್ಪ ಮಮ್ಮಿ ಕಳ್ಸಿದ ವಿಡಿಯೋನ ಆ್ಯಡ್ ಮಾಡ್ತೀನಿ ನೋಡಿರಿ, ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೊತೀನಿ. ಗ್ಯಾಸ್ ಕಟ್ಟೆ ಅದನ್ನೆಲ್ಲನೂ ಕೂಡ ಒರೆಸ್ಕೊಂಡೀನಿ ರೀ. ದೀಪ ಹಚ್ಚಿಲ್ಲ, ಇನ್ನೊಂದು 2 ದಿನ ಹೋಗಲಿ ಅಂತೇಳಿ. ಆಮೇಲೆ ಗೊತ್ತಿರ್ತಲ್ಲ ಲೇಡೀಸ್ ಪ್ರಾಬ್ಲಮ್ಮ. ಮತ್ತು ಇಲ್ಲಿ ನೋಡ್ರಿ, 4 ಹಂಡೆಗಳು ಎಲ್ಲ ಸ್ವಚ್ಛಗೆ ತೊಳೆದು ತುಂಬಿಟ್ಟಿನಿ. ಒಂಥರ ಫ್ರೆಶ್ ವಾತಾವರಣ ಅನ್ಸಾಕತ್ತೈತಿ ಈಗ. ಮನ್ಯಾಗೆಲ್ಲ ಪೈಪ್ ಬಿಟ್ಟು ಮನೆ ತೊಳೆದೀನಿ. ಎಷ್ಟೋ ತನಕ ಕಸ ಹೊಡೆದಿದ್ದೆ ಸ್ವಚ್ಛಗೆ. ಕಸ ಹೊಡ್ಕೊಂಡು ಮೊದಲೆಲ್ಲ ಬಾಂಡೆ ತಿಕ್ಕೊಂಡು ಗ್ಯಾಸ್ ಕಟ್ಟೆ ಒರೆಸ್ಕೊಂಡು ಕುಡಿಯೋಕೆ ನೀರು ತುಂಬಿಕೊಂಡು ಎಲ್ಲ ಒಳಗೆಲ್ಲ ನೀರು ಬಿಟ್ಟಿದ್ದೀನಿ ರೀ ಪೈಪಿಲೆ. ಅದು ಕಾರಂಜಿ ಅಂತಾರಲ್ಲ ಆ ಥರ ಪೈಪಿಗೆ. ಸೊ ಬಳೆ ಹಿಂಗತೆ ಹಿಡ್ದು ತುದಿಗೆ ಹಿಡ್ದು ಮತ್ತು ಬಿಡ್ತೀವಲ್ಲ, ನಿಮ್ಗೆ ಫೀಲ್ ಆಗತ್ತಂತ ಅನ್ಕೊತೀನಿ. ಆ ಥರ ಅಂದ್ರೆ ಫುಲ್ ಪೈಪನ್ನು ಹಿಂಗೆ ಇದು ಮಾಡಿಲ್ಲ ರೀ, ಸ್ವಲ್ಪ ಹಿಂಗೆ ನಾವು ಹಿಡ್ದು ಹೊಡಿತೀವಲ್ಲ ಗಾಡಿ ಅದು ತೊಳತ್ನ್ಯಾಗ ಬಳ್ಳಿ ಹಿಡ್ದು ಇದು ಮಾಡ್ತೀವಲ್ಲ, ಆ ಥರ ಮಾಡಿ ಹಾಗೆ ಬಿಟ್ಟಿದ್ದೆ ನಾನು. ಬಿಟ್ಟು ಕೇಸಿ ಒಂದು ತಾಸನೇ ಬಿಟ್ಟಿದ್ದೆ ನೋಡ್ರಿ. ನಿಮ್ಗೆ ಖರೆ ಹೇಳ್ತೀನಿ, ಅದ್ರಾಗ ಅರ್ಧಕ್ಕರ್ಧ ನೀರು ಒಣಗಿ ಬಿಟ್ಟಿದ್ದು ನೋಡ್ರಿ ಪ್ಯಾನಿನ್ಗಳಿಗೆ ಈ ಜಳಕ ಅಂದ್ರೆ ಅಷ್ಟು ಕಾದಿದ್ದು ಕೆಳಗಡೆ ಬಂಡೆ.
ಮಮ್ಮಿ, ರೋಲ್ ಮಾಡ್ಕೊಡ.
ನೀವು ಒಂದು ನಿಮಿಷದಿಂದ ಕೆಳಗಡೆ ಬಂಡೆ ಅಷ್ಟು ಕಾದಿದ್ದು ಒಣಗಿತ್ತು ನೋಡ್ರಿ. ಜಾಸ್ತಿ ಒರ್ಸೋದೇನು ಇದಾಗಲಿಲ್ಲ. ಸ್ವಲ್ಪ ಆ ಕಡೆ ಏರೈತಿ, ಈ ಕಡೆ ಕಾಟ ತಳ ಇಳು ಐತಲ್ಲ, ಅಲ್ಲಿ ಏನೈತಿ ನೀರು ಸ್ವಲ್ಪ ನಿಂತಿದ್ವು, ಅದನ್ನೆಲ್ಲ ಒರೆಸ್ಕೊಂಡಿನಿ. ಮನೆ ಎಷ್ಟು ತಳ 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 ನಂಗೆ ಆಗೈತೆ ನೋಡ್ರಿ. ಕೂಲರಿಗೂ ಕೂಡ ನೀರು ಬಿಟ್ಟಿನಿ. ಇಲ್ಲಿ ನೋಡ್ರಿ ಎಷ್ಟು ಮಸ್ತ್ ಅನ್ಸಿಕತ್ತೈತಿ, ಫೀಲ್ ಬೆಟರ್ ಅಂತ ಅನ್ಸಕತ್ತೈತ್ರಿ.
ಹಾಯ್ ಹುಯ್ ಹೂ ಹಾಯ್ ಹಾಯ್ ಡನ್.
ಮನ್ ಕಿರಾಣಿ ಮಾಲ್ ತಂದಿದ್ರಲ್ಲ, ಅವು ನಾವು ಕೊಕ್ಕುರ್ ಜಾಗಿನಾಗ ತೆಗೆದು ಎಕ್ಸ್ಟ್ರಾ ಇದ್ದು ತೆಗೆದಿಟ್ಟಿನಿ
Hi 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 hi.
ನೋಡ್ರಿ. ಇವತ್ತೂ ಜಾರ್ ತೊಗೊಂಬಂದಾರ ಯಜಮಾನ್ರ. ನಿನ್ನೆ ಒಂದು ತೊಗೊಂಬಂದಿದ್ರು ನೀರಿಂದು, ಕುಡಿಯೋ ನೀರಿನ ಜಾರ. ಇವತ್ತೊಂದು ತೊಗೊಂಬಂದಾರ ನೋಡ್ರಿ, ಫುಲ್ ತುಂಬೈತೆ. ಏ ಬಿಡು ಬಿಡು ಬಿಡು. ಸೊ ಇದು ಕುರ್ಚಿ ರೀ, ಹೊನರಂಟಿಯರ್ದು. ಮೊನ್ನೆ ಅವರು ಕ್ಲೀನ್ ಮಾಡತ್ನೆ ತೆಗೆದಿಟ್ಟಾರ ಕುರ್ಚಿನ. ಪಿಲ್ಲುನ ಕುರ್ಚಿ ಮುರಿದು ಮುರ ಬಟ್ಟೆ ಆಗೈತ್ರಿ. ಸರಿ ಈ ಕಡೆ ಬಾ ಅಪ್ಪೋ, ಮುರಿದು ಮೂರ ಬಟ್ಟೆ ಆಗೈತೆ ಪಿಲ್ಲೊಂದು. ಮತ್ತು ಇದು ಕೂಡ ಕಾಲು ಹೋಗೈತ್ರಿ, ನೋಡ್ತಿರ್ಬೋದು ನೀವು. ಸುಮ್ಮ ಹಂಗೆ ತೊಗೊಂಬಂದಿದ್ದ. ಮತ್ತು ಇದನ್ನೇನೈತಿ ಇಲ್ಲಿ ನೋಡ್ರಿ, ಹೊರಗಿಟ್ರೆ ಜಳ ರೀ, ಲಗೂಟ ತಣ್ಣ ನೀರು ಬೆಚ್ಚಗೆ ಬಿಡ್ತಾವೆ. ಮತ್ತು ಥಂಡ ಬೆಚ್ಚಗೆ ಕುಡಿದ್ರೆ ಮತ್ತಿಟ್ಟು ಮೊನ್ನೆ ನಮ್ದು ಹೊಟ್ಟೆ ಕೆಟ್ಟಿತ್ತು. ನೀರಿನ ಸಂಬಂಧನೂ ಕೂಡ ಸ್ವಲ್ಪ ಫಾಲ್ಟ್ ಆತದ್ರಿ ಈ ಬ್ಯಾಸ್ಗ್ಯಾಗ, ಬಿಸಿ ನೀರು ತಣ್ಣೀರಾಗನ. ಹಾಗಾಗಿ ಇಲ್ಲೇ ಕುರ್ಚಿ ಇಟ್ಟು ಕೆಳಗಡೆ ಒಂದು ಅರ್ಬಿ ಇಟ್ಟೀನಿ ರೀ. ಯಾಕಂದ್ರೆ ಪಿಲ್ಲು ನೀರು ತೊಗೊಳತ್ನೆ ಮತ್ತು ಸ್ವಲ್ಪ ಲಗೂಟ್ ಬಂದ್ ಮಾಡಕ್ಕೆ ಬರಲ್ಲ ಅವನಿಗೆ. ಮತ್ತು ಹಿಂಗಿದ್ರೆ ಕೇಳ್ತೀರಾ ಮಕ್ಕಳು, ಮನಾರ ಆಟ ಆಡ್ತಾನೆ ರೀ. ಸುಮ್ಮನೆ ಸುಮ್ಮನೆ ನೀರು ಕಾಲಿಕ್ಕಂದ್ರೆ ಹೋಗೋದು ಬಂದ ಚಲು ಬಂದ ಚಲು ಮಾಡ್ತಾನೆ, ಅರ್ಧ ಕುಡಿತಾನೆ ಅರ್ಧ ಚೆಲ್ತಾನೆ. ಚೆಲ್ಲಿದ್ರಂಕರು ಮಸ್ತ್ ಹೇಳ್ತಿತ್ತಾನೆ ರೀ. ಯಾಕಂದ್ರೆ ರೊಕ್ಕ ಕೊಟ್ಟು ತೊಗೊಂಬಂದಿದ್ದು ಕೊಂಡ್ಕೊಂಬಂದಿರ್ತೀವಿ. 40 ರೂಪಾಯಿ ಇದಕ್ಕೆ ಜಾರಿಗೆ ರೀ. ನಿನ್ನೆ 40, ಇವತ್ತು 40 ರೂಪಾಯಿ, ಮತ್ತು 500 ರೂಪಾಯಿ ಅಡ್ವಾನ್ಸ್ ಕೊಡ್ಬೇಕು ರೀ. ಈ ಥರ ಐತಿ ನೋಡ್ರಿ. ನಿಮ್ಮ ಕಡೆನೂ ಹಂಗೆ ಇರ್ಬೋದು ಅಂತ ಅನ್ಕೋತೀನಿ. ಕುಡಿಯೋಕೆ ನೀರು ರುಚಿ ಅಂದ್ರೆ ಅಷ್ಟು ರುಚಿ ಅನ್ಸಲ್ಲ ರೀ, ಬಟ್ ಈಗ ಬ್ಯಾಸಿಗೆ ತಣ್ಣಗಿರ್ತಾವಲ್ಲ, ಹಿಂಗಾಗಿ ಬೇಷ್ ಅನ್ಸುತ್ತೆ. ಆ ಗ್ಲಾಸ್ ಅದ್ರ ಮ್ಯಾಗ ಇಟ್ಟಿದ್ದೆ ನೋಡ್ರಿ, ಪಿಲ್ಲು ಇದು ಮಾಡ್ಯಾನ. ಇದನ್ನ ಬೆಡ್ಶೀಟ್ ನಿನ್ನೆ ತೆಗಿಬೇಕು ಅನ್ಕೊಂಡೆ, ನಿನ್ನೆ ಆಗಲಿಲ್ಲ ನೋಡ್ರಿ. ಸೊ ನಾಳೆಗೆ ಬೆಡ್ಶೀಟು ಮತ್ತು ಅದು ತೆಲ್ಗುಂಬ ಕವರ್ ಎರಡು ಒಗಿಬೇಕು ನೋಡ್ರಿ. ಈಗ ಇಷ್ಟು ಅಂಕರ್ ಆಗೈತಿ. ಜೊತೆಗೆ ಇನ್ನು ಏನು ಕೆಲಸ ಅಂದ್ರೆ ಟಾಯ್ಲೆಟ್ ಕೂಡ ತೊಳ್ದೀನಿ ರೀ. ಇಡೀ ಮಳಗಿ ಎಲ್ಲ ತೊಳ್ದೀನಿ, ನೀರು ಬಿಟ್ಟು ಕೇಸಿ ಬ್ಯಾರಲ್ ತೊಳ್ದೀನಿ. ಬ್ಯಾರಲ್ ತೊಳೆದು ನೀರು ತುಂಬಿದ್ನ್ಯಾ. ಯವ್ವ, ಯಜಮಾನ್ರು ನಿನಗಾದ್ರೂ ತೊಳಿ, ಇಲ್ಲಿ ಹಂಗೆ ತುಂಬಿಡಂದಾರ. ಹುಳ ಆಗ್ಬಿಟ್ಟಿದ್ದು ರೀ. ಈಗ ಸನಿ ಸನಿ 15 ದಿನ ಆಗಕ್ಕೆ ಬಂತಲ್ಲ, ಬಿಪಿನ್ ದಾದನ ಮದ್ವೆಯಿಂದ ಹಿಡ್ಕೊಂಡು ನೀರು ಬರೋಬ್ಬರಿ ಸಿಗ್ಲಾರ್ದಂಗೆ ಆಗ್ಬಿಟ್ಟವ. ಅರ್ಧಂಬರ್ಧ ನೀರು ತುಂಬೋದಾಗೈತಿ. ಹಂಗಂತೇಳಿ ಮತ್ತು ಹುಳಾಗಿದ್ದು ನಮ್ಗೆ ಯೂಸ್ ಮಾಡಕ್ಕೆ ಬೇಷ್ ಅನ್ಸಲ್ಲ. ವಾಸರಿಗಂತ್ರಿ ಏನಂದ್ರೆ ಒಂದು ಹನಿ ನೀರು ಸಿಕ್ಕಿಲ್ಲ ಕುಡಿಯೋಕೆ. ಹೆಂಗೆ ತಳಗಿನ ತುಂಬ್ಕೊಂಬಂದೀನಿ ನೋಡಿರ್ಬೋದು ನೀವು. ಆತಿ ಸರಿಗೂ ಹಂಗೆ ಆಗ್ಬಿಟ್ಟೈತಿ. ಅದನ್ನೆಲ್ಲ ಒಟ್ಟು ಸ್ವಚ್ಛಗೆ ಸಾಬೂನು ಪುಡಿ ಅದೆಲ್ಲ ಹಾಕಿ ತೊಳೆದು ಮಾಡಿ ಬೆಳಗ್ಗೆ ನೋಡಿರಿ ಬಾಂಡೆ ಮತ್ತು ಮಧ್ಯಾಹ್ನದ್ದು ನಿನ್ನೆ ಒಂದು ಸ್ವಲ್ಪ ಇದ್ದು, ನಿನ್ನೆ ಕರೆದಿದ್ದಿಲ್ಲ ಮಾದೇವಂಟಿಗೆ, ಮೊನ್ನೆ ಒಂದಿನ ಮಾಡೋಗ್ಯಾರ. ಸೊ ನಿನ್ನೆ ನಾನು ಬೇಡ ಅಂದವ್ರೀಗ, ಮತ್ತು ಅವರಿಗೂ ಲೇಟುನ ಆಯಿತು. ಬೇಕಾದ್ರೆ ಬರ್ತೀನಿ ಅಂದರು, ಇಲ್ಲಿ ಬಿಡ್ರಿ ನಾಳೆಗೆ ಬರ್ರಿ ಅಂತಂದಿದ್ದೆ ನಾನು, ಬಾಂಡೆನೂ ತುಸ ಇದ್ದು ಬಿಡು ಅಂತೇಳಿ. ಇವತ್ತು ಬರ್ತೀನಿ ಬರ್ತೀನಿ ಅಂದ್ರೆ ಅವರು ಆಮೇಲೆ ಬರಲಿಲ್ಲ, ಯಾಕಂದ್ರೆ ನೀರು ಬಂದುವಲ್ರಿ, ಅವರು ಪಾಪ ನೀರು ತುಂಬಕ್ಕೆ ಹೋಗ್ಬಿಟ್ರು. ಸಣ್ಣದಮ್ಮ ಸಣ್ಣದಮ್ಮ ನೀರು ರೀ, ಜೊತೆಗೆ ಹೊಲಸುನು ಬರಾಕತ್ತಿ ಬಿಟ್ಟಿದ್ದು ನೀರು, ಒಮ್ಮೆ ಸ್ವಚ್ಛ ಒಮ್ಮೆ ಹೊಲಸು. ಹಂಗಾಗಿ ಮತ್ತೆ ಎಲ್ಲರಿಗೆ 8-9 ದಿನ ನೀರು ಈಗ ಯಾವಾಗ ಬಿಡ್ತಾರೆ ಹೇಳಕ್ಕೆ ಬರಲ್ಲ ರೀ, ಪಾಪ ಅವರು ಸ್ಟೋರ್ ಮಾಡಿ ಇಟ್ಕೋಬೇಕಲ್ಲ ನೀರು. ಹಂಗಾಗಿ ಹೋದ್ರು ಅವರು. ಮತ್ತು ನಾನು ಬರ್ತಾರಂತೇಳಿ ಮತ್ತು ನೀರಿಂತದೇ ರೀ ಬೆಳಗ್ಗೆಯಿಂದ ಹಾದಿ ನೋಡಕತ್ತಿ ಬಿಟ್ಟಿದ್ವಿ, ಎಲ್ಲರೂ ಬರ್ತಾ ಬರ್ತಾ ಅಂತೇಳಿ. ಒಮ್ಮೆ ಸಂಜೆ ಮಾಡಿ ಬಂದು ನೀರು 5, 5:30 ಸುಮಾರು ಬಂದು, ಅದಕ್ಕಂತೇಳಿ ಅವರು ಪಾಪ ಹೋದರು. ಅವ್ರು ಬರ್ತಾ ಹಾದಿ ನೋಡಿ ಹಾಗೆ ಕೂತ್ಬಿಟ್ಟೆ ನಾನು, ಬರೋಣ ನೀರು ತುಂಬಕ್ಕೆ ನಿಂತೆ. ಸೊ ಇಷ್ಟು ಬಾಂಡೆ ಆಗ್ಯಾವ ನೋಡ್ರಿ. ಹೆಣ್ಮಕ್ಳಿಗೆ ಜೀವಕ್ಕೆ ಸೊಗಸು ಇರ್ಲಿಕ್ಕಂದ್ರೆ ಒಂದಕ್ಕೆ ಎರಡು ಮನೆ ಪ್ರಾಬ್ಲಮ್ಮ ನೋಡ್ರಿ. ಅದಕ್ಕೆ ಹೇಳ್ತಾರೆ ಹೆಣ್ಮಕ್ಳು ಮನ್ಯಾಗ ಗಟ್ಟಿದ್ರೆ ಎಲ್ಲ ಚಲೋ ಅಂತೇಳಿ. ಆದರೂ ನಾವು ಮಾಡೋ ಕೆಲಸ ಗಂಡು ಮಕ್ಕಳಿಗೆ ಏನಂದ್ರೆ ಏನೂ ಇರಂಗಿಲ್ಲ. ಒಂದು 2-3 ದಿನ ಸೊಗಸಿಲ್ಲಾರ್ದ ಮಕ್ಕೊಂಡ್ವಿ ಅಂದ್ರೆ ಅಲ್ಲಿದು ಎಲ್ಲಿ ಕಳ್ದು ಒಕ್ಕಟ್ಟಿರ್ತಾರ ಅರ್ಬಿ ಅವ್ರು ಅಲ್ಲೇ ಇರ್ತಾವೆ ನೋಡ್ರಿ. ಇದು ನಾವು ಅವರೆಲ್ಲ ಅವ್ರ ಕೆಲ್ಸಕ್ಕೆ ಹೋದ್ಮ್ಯಾಗ ಎಲ್ಲ ನೀಟಾಗಿ ಜೋಡಿಸಿ ಎಲ್ಲ ಮಾಡಿಕೊಂಡು ಸ್ವಚ್ಛಗೆ ಮನೆ ಇಟ್ಕೊಂಡು ರುಚಿಯಾಗಿ ಅಡ್ಗೆ ಮಾಡಿಕೊಂಡು ಮನೆ ಕ್ಲೀನ್ ಇಟ್ಕೊಂಡು ನಾವು ಶಿಸ್ತಿರ್ತೀವಿ. ಸ್ವಲ್ಪ ಏನಾದರೂ ಆರೋಗ್ಯದೊಳಗೆ ಏರುಪೇರು ಆತಂದ್ರೆ ಯಾವ ಮನೆ ಶಿಸ್ತು ತೊಗೊಂಡು ಏನು ಮಾಡ್ಬೇಕು, ಹೋಗೋ ಕಡೆ ನನ್ನ ಜೀವಕ್ಕೆ ಸೊಗಸಿಲ್ಲ. ನಂಗೆ ನಿಜವಾಗ್ಲೂ ಇದು ನಿಮ್ಗೆಲ್ಲರಿಗೂ ಒಂದು ಟೈಮಿನ್ಯಾಗ ಫೀಲ್ ಆಗೇ ಆಗಿರ್ತೈತೆ ಅಂತ ಅನ್ಕೋತೀನಿ. ಹಿಂಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ, ಕಮೆಂಟ್ ಮಾಡಿರಿ. ಆಮ್ಯಾಗ ಎಷ್ಟ ಇರಂಗಿಲ್ಲ ಅಂತೇಳಿ ನೋಡಿರಿ. ಅದೊಂದು ಗುಂಡಿಗೆ ಮತ್ತು ಅದು ಎರಡು ಮದುವೆ ಕೊಟ್ಟಿದ್ದಿರಿ. ನಮ್ಮ ಅತ್ತೆ ಇಡೀ ಬಾಂಡೆನೂ ಕೊಡಬೇಡ ಅಂತ ಇದ್ದರು, ನನ್ನ ಬಳಿ ಡಬಲ್ ಡಬಲ್ ಅದಾವ ಅಂತೇಳಿ. ನಮ್ಮ ಮನೆ ಜಾಗ ಇಲ್ಲ, ಬಾಂಡೆ ಕೊಡಬೇಡ್ರಿ, ಬೇಕಾದ್ರೆ ಬಂಗಾರ ಹಾಕ್ರಿ ಅಂಥೇಳಿ. ನಮ್ಮ ಮಮ್ಮಿ ತಾಳಿ ಸರದಾಗೂ ಅರ್ಧ ತೊಲಿ ಬಂಗಾರ ಹಾಕಿದ್ರು, ಜೊತೆಗೆ ಬಾಂಡೆನೂ ಕೊಟ್ಟರು. ಒಂದಿನ ಬ್ಯಾಸ್ಗೆ ಟೈಮ್ದಾಗ ಬ್ಯಾರೆ ಆದಾಗ ರೀ, ಬ್ಯಾಸ್ಗೆ ಟೈಮ್ದಾಗ ನಮ್ಗೆ ಏನೂ ಬೇಕಾಗಿದ್ದಿಲ್ಲ, ನೀರು ಸಾಲಾರ್ದಕ್ಕೆ ಇರಲಿ ಎಮರ್ಜೆನ್ಸಿ ಬೇಕ್ರಿ ಇದು ಒಂದು ಗುಂಡಿಗೆ ಕೊಡ್ರಿ ಅಂತಂದೆ. ಅದಕ್ಕೆ ಎಷ್ಟು ಇದು ಮಾಡಿದ್ರು ನಮ್ಮ ಅತ್ತೆಯರು. ಬಟ್ ಎಲ್ಲ ಟೈಮ್ ಹೋಗ್ಯಾವ್ರಿ, ದಿನಗಳು ಹೋಗ್ಯಾವ. ಈಗ ನೀವು ಅನ್ಬೋದು, ಸೊ ಈ ಫ್ಯಾಮಿಲಿದೆಲ್ಲ ಹೇಳ್ಕೊಬೇಡ್ರಿ ಅಂತೇಳಿ. ಏನಂದ್ರೆ ಈಗೆಲ್ಲ ಆಗಿ ಹೋಗಿದಾವ ಅವು.
ಈಗೇನೋ ಹೇಳಿದ್ರೆ ಪ್ರಾಬ್ಲಮ್ ಆಗಂಗಿಲ್ಲ ಅಂತೇಳಿ ಕೆಲವೊಂದು ಸಣ್ಣ ಸಣ್ಣ ವಿಷಯಗಳು ಶೇರ್ ಮಾಡ್ತೀನಿ ಅಷ್ಟೇ. ಅದನ್ನ ಬಿಟ್ಟರೆ ಎಲ್ಲರ ಜೀವನದೊಳಗೂ ಎಲ್ಲರ ಮನ್ಯಾಗೂ ಫ್ಯಾಮಿಲಿ ಅಂತಂದ್ರೆ ಹೆಚ್ಚ ಕಮ್ಮಿ ಇರೋವನೇ. ಆದ್ರೆ ಎಲ್ಲರಿಗೂ ಅವ್ರವ್ರ ಲೈಫ್ ಅವ್ರವ್ರಿಗೆ ಮುಖ್ಯ ಇರ್ತೈತಿ, ಅವ್ರವ್ರ ಅನುಭವಗಳು ಅವ್ರವ್ರ ತ್ರಾಸ ಅವ್ರಿಗೆ ಗೊತ್ತಿರ್ತೈತಿ. ಸೊ ನಮ್ಮದು ಒಂದು ಸಣ್ಣ ಪುಟ್ಟ ವಿಷಯಗಳ್ನ ಹೇಳ್ಕೊಂಡ್ರೆ ತಪ್ಪಿಲ್ಲ ಅಂತ ಅನ್ಕೋತೀನಿ. ಅಂದ್ರೆ ಒಂದು ಹಿಂಗೆ ಇರ್ತೈತ್ರಿ ಮಾತದು, ಏನೂ ಬೇಡ ಅಂದವರು ಒಂದು ಒಂದು ನೀರು ತುಂಬ್ಕೊಳಕ ನನಗೆ ಗುಂಡ್ಗಿ ಕೊಡಲಿಲ್ಲ. ಅಕಸ್ಮಾತ್ ನಮ್ಮ ಅವ್ವಾರು ಅವ್ರ ಮಾತು ನಂಬಿ ನನಗೇನು ಬಾಂಡೆ ಕೊಡ್ಲಿಕ್ಕಪ್ಪ ಅಂತಂದು ನನ್ನ ಪರಿಸ್ಥಿತಿ ಹೆಂಗೆ ಆಗ್ಬೇಕು ಹೇಳ್ರಿ. ಯಾಕಂದ್ರೆ ಒಬ್ಬನೇ ಮಗ ಇದ್ನಪ್ಪ ಅಂದ್ರೆ ಇರ್ಲಿ ಬಿಡು ಅನ್ನಂಗೆ ಅನಿಸ್ತಿತ್ತು. ಇಬ್ರು ಇದ್ಮ್ಯಾಗ ಇಬ್ರು ಸಂಸಾರಕ್ಕೆ ಅವರು ಏನು ಯಾಕೆ ಮಾಡಲ್ಲಕ್ಕ, ನಮ್ಮದು ಇದ್ರೊಳಗೆ ನಾವು ಇರ್ಬೇಕಂತ ತಿಳ್ಕೇಸಿ ಮತ್ತೆ ಎಲ್ಲ ಅವ್ವ ಅದೆಲ್ಲ ಕೊಟ್ಟಿದ್ರು. ಹಾಗಾಗಿ ನನ್ನ ಜೀವನ ಬಚಾವಾಯ್ತು, ಇಲ್ಲಿ ಬಾಳೆ ಬಚಾವಾಯ್ತು. ಇರ್ಲಿಕ್ಕಂದ್ರೆ ನನ್ನ ಪರಿಸ್ಥಿತಿ ಎಲ್ಲಿಗೆ ಹೋಗಿತ್ತೋ ಎಲ್ಲಿಗೆ ಮುಟ್ತಿತ್ತೋ ಅಂತೂ ಗೊತ್ತಿಲ್ಲ. ಇರಲಿ, ಆಗಿದ್ದೆಲ್ಲ ಚಲೋಕನ ಅಂತ ಅನ್ಕೋಬೇಕು, ಏನು ಮಾಡೋಕ್ಕಾಗಲ್ಲ. ಈ ನಮ್ಮ ಶಾಲ್ಯಾಗ ಆ ಪುಸ್ತಕದಾಗಿರುವಂಥ ಅಭ್ಯಾಸದೊಳಗನೆ ಕ್ವಶನ್ ತೆಗಿತಾರ, ಆ ಪುಸ್ತಕದೊಳಗಿರುವಂಥ ಅಭ್ಯಾಸದೊಳಗನೆ ಅದೇ ಕ್ವಶನ್ಗೆ ಆನ್ಸರು ಕೂಡ ಅಲ್ಲೇ ಸಿಗ್ತೈತಿ. ಆದ್ರೆ ಜೀವನದೊಳಗೆ ನೋಡ್ರಿ, ಕ್ವಶನ್ನ ಎಲ್ಲೋ ಒತ್ತಟಿ ಹುಡ್ತೈತಿ, ಅದಕ್ಕೆ ಆನ್ಸರ್ ಯಾವಾಗೂ ಹುಡ್ಕೊಂತೀವಿ, ಹೌದಿಲ್ರಿ? ಪುಸ್ತಕದಾಗ ಅಲ್ಲಿದಲ್ಲೇ ಕ್ವಶನ್ ತಗೊಂಡು ಅಲ್ಲಿದಲ್ಲೇ ಆನ್ಸರ್ ಹುಡ್ಕೊಂಬಿಡ್ಬೋದು. ಆದ್ರೆ ಜೀವನ ಹಂಗಲ್ಲ ನೋಡ್ರಿ, ಅಲ್ಲಿದಲ್ಲೇ ಕ್ವಶನ್ ತಕೊಂಡು ಅಲ್ಲಿದಲ್ಲೇ ಆನ್ಸರ್ ಸಿಗಂಗಿಲ್ಲ. ಇವತ್ತು ನಮಗೆ ಅವಾಗ ಮಾಡಿದ್ದು ಅನುಭವ ಇವತ್ತು ನಮ್ಗೆ ಅದೊಂದು ಪಾಠ ಆಗಿ ನಾವು ಜೀವನ ಮಾಡೋದಕ್ಕೆ ಒಂದು ಅವರಾಗಿ ಏನು ಯಾರು ಎಷ್ಟು ನಮಗೆ ಅನ್ಯಾಯ ಮೋಸ ಯಾರು ಏನೇ ಮಾಡಲಕ್ಕ, ಹಲ್ಕಟ್ಟು ಬೈಯಲಕ್ಕ, ನಮಗೆ ಹೊಡೆಯಲಕ್ಕ, ನಮಗೆ ಬೈಯಲಕ್ಕ, ನಮ್ಗೆ ನಮ್ಮ ಬಗ್ಗೆ ಇನ್ನೊಬ್ರಿಗೆ ಹೋಗಿ ಒಂದಕ್ಕೆ 10 ನೆಗೆಟಿವ್ ಹೇಳಲಕ್ಕ, ಏನಂದರೂ ಕೂಡ ನಮ್ಗೆ ಅದೊಂದೊಂದು ಪಾಠ ಆಗ್ಬಿಡ್ತಾವೆ ನೋಡ್ರಿ ಲೈಫ್ನೊಳಗೆ. ಏನಪ್ಪ ಏನು 45 ವರ್ಷ ಆಧಾರ ಹಿಂಗೆ ಬೋಧನೆ ಮಾಡ್ತೀರಿ ಅಂತ ಒಬ್ಬೊಬ್ರು ಅನ್ಕೋತಿರ್ಬೋದು. ಹಂಗೆ ಐತ್ರಿ ಅದು. ಯಾಕಂದ್ರೆ ಕೆಲವ್ರು ಮುದುಕಾಗಿ ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಕೊಂಡ್ರು ಅವ್ರಿಗೆ ಕಷ್ಟ ಅನ್ನೋದೇ ಗೊತ್ತಿರಂಗಿಲ್ಲ. ಯಾಕಂದ್ರೆ ಅವ್ರು ಅಷ್ಟು ಪಡ್ಕೊಂಬಂದಿರ್ತಾರೆ, ಅಷ್ಟು ಜೀವನ ಚಲೋ ಹೋಗ್ಬಿಡುತ್ತೆ ಬಿಟ್ಟಿರ್ತೈತಿ. ನಾವು ಸಣ್ಣ ಸಣ್ಣ ವಯಸ್ಸಿನಾಗನೇ ವಯಸ್ಸು ಆದರ್ಕಿನ್ನ ಬಲ್ಲ ನಮ್ಗೆ ಅನುಭವ ಆಗ್ಬಿಟ್ಟಿರ್ತಾವೆ, ಹೌದಿಲ್ರಿ? ಆ ಥರ ಇರ್ತೈತಿ. ಕೆಲವೊಬ್ರು ಹೇಳ್ತಾರೆ ಎದಕ್ಕರ ಆಗಲಕ್ಕ ಕೆಲಸ ಮಾಡೋದಿಕ್ಕೆ ಸ್ವಲ್ಪ ಆಗಲ್ಲ ಮಾಡಲ್ಲ ಅಂದ್ರೆ ಏನು ಮುದುಕರಾಗಿನ ಅಂತಾರೆ. ಸೊ ಇನ್ನೂ ಒಂದು ಹೊತ್ತಿಗೆ ಅವಾಗಿನ ಕಾಲದ ಮಂದಿನೇ ಗಟ್ಟಿ ಇರ್ತಾರೆ ರೀ. ಯಾಕಂದ್ರೆ ಅವಾಗಿಂದ ಆಹಾರ, ಅವಾಗಿನ ಜೀವನ ಶೈಲಿ, ಅವಾಗಿಂದೆಲ್ಲ ಧಾನ್ಯ ಆಗಿರ್ಬೋದು, ಒಟ್ಟು ಅವಾಗಿನ ಲೈಫ್ ಸ್ಟೈಲ್ದಾಗಿನ ಮಂದಿ ಉಂಡು ತಿಂದು ಜವಾರಿ ಮಂದಿ ಇರ್ತಾರೆ, ಅವ್ರು ಗಟ್ಟಿಯಾಗಿ ಇರ್ತಾರೆ ರೀ ಅವರು. ಆದ್ರೆ ನಮ್ಮದು ಹಂಗಲ್ಲಲ್ರಿ, ಈಗಿಂದೆಲ್ಲ ನೋಡ್ತಿರಲ್ಲ ಹೆಂಗೈತೆ ಅಂತೇಳಿ. ಹಾಗಾಗಿ ಕೀಟನಾಶಕ ತಿನ್ನೋದು ನಾವು ಕೀಟದರಂಗೆ ನಮ್ದು ಆಯುಷ್ಯನೂ ಆಗೈತಿ, ನಮ್ಮದು ಹೆಲ್ತುನ ಹಂಗೆ ಆಗೈತಿ ನೋಡ್ರಿ. ಕೀಟಗಳಿಗೆ ಆಯುಷ್ ಹೆಂಗೆ ಕಡಿಮೆ ಇರ್ತಾವೆ, ಹೆಂಗೆ ಹೊಸ್ಕಾಕ್ಬಿಟ್ರೆ ಮಗುಚಿ ಬೀಳ್ಕೊಂತಾವು, ನಾವು ಹಂಗೆ ಆಗಿವಿ ನೋಡ್ರಿ. ಗೊತ್ತೈತಲ್ಲ ಲೈಫ್ ಸ್ಟೈಲ್ ಎಲ್ಲ ಸುದ್ದಿಗಳು ಹೆಂಗೆ ಇರ್ತಾವೆ ಹೆಂಗಿಲ್ಲ ಅಂತೇಳಿ. ಸೊ ಹಾಗಾಗಿ ಏನೇನೋ ಹೇಳಕ್ಕೆ ಹೋಗಿ ಎಲ್ಲೆಲ್ಲಿಗೂ ಹೋಗ್ಬಿಡುತ್ತೆ ನೋಡ್ರಿ.
ವಿಡಿಯೋ. ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ಕೆಲವು ಸಲ ಭಾವನೆಗಳನ್ನು ಹೇಳ್ಕೊಂಬಿಟ್ರೆ ಮನಸ್ಸು ಹಗುರ ಆಗ್ತೈತಿ. ಫಿಸಿಕಲಿ ಸ್ವಲ್ಪ ಸ್ಟ್ರೆಸ್ ಆಗಿದ್ಮ್ಯಾಗ ಅದು ಮೆಂಟಲಿನೂ ಕೂಡ ಸ್ವಲ್ಪ ಡಿಪ್ರೆಷನ್ಗೆ ಹೋದಂಗೆ ಅಂತ ಅನಿಸ್ಬಿಡುತ್ತೆ ನನಗೆ. ಬಟ್ ಇನ್ನೂ ಮನೆದೆಲ್ಲ ಕೆಲ್ಸಗಳು ಅದಾವ, ಸ್ವಲ್ಪ ಜೀಡಿ ಅದೆಲ್ಲನೂ ಹೊಡ್ಕೋಬೇಕು. ಮನೆ ಹತ್ಯಾಗ ನೀಟಾಗಿತ್ತಂದ್ರೆ ನಮಗೂ ಮನಸ್ಸು ಸಮಾಧಾನ ಇರುತ್ತೆ ರೀ. ಈಗ ನೋಡ್ರಿ, ನಾನೇ ತಿಕ್ಕೋ ಈಗ ಅನ್ಸತೈತಿ, ನಾನೇ ತಿಕ್ಬಿಟ್ರೆ ಆಗೋಗ್ಬಿಡ್ತಿತ್ತು ಅಂತೇಳಿ. ನಾಳೆ ಬೆಳಗ್ಗೆ ತಿಕ್ಕೋತೀನಿ ರೀ. ಸೊ ಅವ್ರು ಒಂದಿನ ಮಾಡಿ ಹೋಗ್ಯಾರ, ಕೇಳ್ತೀನಿ ಎಷ್ಟು ಕೊಡ್ತಾರೆ, ಹೇಳ್ತಾರೆ ಒಂದು ದಿನದ್ದು. ಸ್ವಲ್ಪ ಸ್ವಲ್ಪ ಇದ್ದು ಬಾಂಡೆ ಮತ್ತು ಹೋಗ್ಯಾನ. ಈಗ ಎಷ್ಟ್ರ ತುಂಬಿಟ್ಟಿನಿ ರೀ, ಯಾವ ನೀರಿನ ಭರವಸೆ ಇರಂಗಿಲ್ಲ, ಅದಕ್ಕಂತೇಳಿ ಈ ಥರ ತುಂಬಿಟ್ಟಿನಿ. ಸ್ಲಿಪ್ಪರ್ಗಳ್ದೊಂದು ಜಡ ಆಗ್ಬಿಟ್ಟೈತಿ, ಯಾಕಂದ್ರೆ ಇಲ್ಲಿ ಎಲ್ಲ ಬಿಸಿಲು ಇರುತ್ತೆ ರೀ. ನಾವು ಅಲ್ಲಿ ಸೈಡಿಗೆ ಆ ಕಡೆ ಮೂಲ್ಯಾಗ ಹೋಗಿ ಬಿಟ್ಟಿವಪ್ಪ ಅಂದ್ರೆ ಈ ಬಾತ್ರೂಮ್ ಅದು ಇಲ್ಲೇ ಹೋಗ್ಬೇಕಾಗ್ತೈತಿ. ಮತ್ತು ಆ ಕಡೆ ಹೋಗಿ ಈ ಕಡೆ ಬರತನ ಕಾಲು ಸುಡ್ತಾವ್ರಿ, ಚಟಪಟ ಅನ್ನಂಗೆ ಆಗ್ಬಿಡ್ತಾವೆ. ಬಿಸಿಲಾಗ ತವ್ಯಾಗ ಕಾಲು ಇಟ್ಟಂಗೆ ಆಗ್ತೈತಿ. ಇಲ್ಲಿ ಬಿಟ್ರೆ ಅಂಕೋರ್ ಚಪ್ಪಲಿ ಅಂತೂ ಫುಲ್ ಸುಡ್ತಾವ್ರಿ, ನಾ ಹಾಕೊಳ್ಳಾರ್ದ ಬೇಷಿ ಆ ಥರ ಅನುಭವ ಆಗ್ಬಿಡ್ತಾವೆ. ಹಾಗಾಗಿ ಈ ಕಡೆ ಸೈಡಿಗೇನೆ ಬಿಡ್ತೀನಿ ನಾನು. ಇನ್ನೂ ಆ ಕಡೆ ಸ್ವಲ್ಪ ಮೂಲ್ಯಾಗ ಬಿಡೋದು ವ್ಯವಸ್ಥೆನೆ ಮಾಡ್ತೀನಿ. ಆದ್ರೆ ಅಲ್ಲಿನೂ ಭಾಳ ಸುಡ್ತಾವ್ರಿ, ಹಂಗಂತೇಳಿ ಮತ್ತು ನಾನು ಈ ಕಡೆ ಇದು ಮಾಡ್ತೀನಿ. ಏನು ಮಾಡ್ಬೇಕು ರೀ ಮತ್ತು ಇದ್ದಂಗೆ ಹೋಗ್ಬೇಕು. ಇಲ್ಲಿ ನೀರು ತುಂಬಿಟ್ಟಿನಲ್ಲ, ಹಾಗಾಗಿ ಇಲ್ಲಿ ನನಗೆ ವೈನ್ ಅನ್ಸಂಗಿಲ್ಲ ಅಂತ ಆ ಕಡೆ ಸೈಡಿಗೆ ಬಿಡ್ತೀನಿ. ಎಲ್ಲ ಮೆಳಗಿ ತೊಳೆದೀನಿ ರೀ, ನೀರೇನು ಜಾಸ್ತಿ ಹುಡ್ಗಕ್ಕೆ ಹೋಗಿಲ್ಲ. ಹೊಟ್ಟೆ ಒಂದಿನ ಮತ್ತು ಸ್ವಲ್ಪ ಪೇನ ಮತ್ತೆ ಹೆಚ್ಚಿಗೆ ಮಾಡ್ಕೋತೀನಿ. ಈಗ ಬೈಸ್ಕೊತೀನಿ, ನಿಜವಾಗ್ಲೂ ಯಜಮಾನ್ರು ಬಂದ್ರೆ ಗ್ಯಾರಂಟಿ ಬೈಸ್ಕೊತೀನಿ. ಯಾವ ಕಾರಣ ಅಂತೇಳಿ ನಿಮ್ಗೆ ಹೇಳ್ತೀನಿ. ಈಗ ಇಲ್ಲೆಲ್ಲ ನೋಡಿರಿ ನೀರು ನಿಂತಾವ, ಸ್ವಲ್ಪ ಅಷ್ಟೇ ತಂಪು ಅನ್ಸುತ್ತೆ ಅಂತೇಳಿ ಬಿಟ್ಟು ನೋಡಿರಿ. ತೊಳ್ದಿನ ಫುಲ್ ಕಸ ಅದೆಲ್ಲ ಮೊದಲು ಉಳ್ಗೀನಿ. ಇದ್ರೊಳಗೆ ಗಡಿಬಿಡಿ ಒಂದು 1.5 ತಾಸ್ನೇ ಚಟ ಪಟ್ಟ ಕೆಲಸ ಮಾಡೇನಂತ ಹೇಳ್ಬೋದು. ಅರ್ಧ ದಿನದ ಕೆಲಸ ಅರ್ಧ ತಾಸನೇ ಮಾಡೀನಿ. ಪ್ಯಾಂಟುಣ್ಗಿನೂ ಎಲ್ಲ ಕಸ ಹುಡ್ಕೊಂಡು ತೊಳ್ದು ನೋಡ್ರಿ. ಅದು ಎಷ್ಟು ಕಸ ಹುಡುಕ್ತೀವಿ ಅಂದರೂ ಧೂಳು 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 ಅಂದಂಗೆ ಆಗ್ಬಿಡ್ತಾವೆ. ಹಾಗಾಗಿ ಎಲ್ಲ ಅಷ್ಟು ಕಸ ಇದನ್ನು ಹುಡ್ಕೊಂಡು ನೀರು ಬಿಟ್ಟೆಲ್ಲ ತೊಳ್ದೀನಿ ರೀ ಕೆಳಗಡೆ ಮತ್ತು ಇಲ್ಲೇ. ಈಗ ಜರ ತಣ್ಣಗೆ ಗಾಳಿ ಬಿಟ್ಟಂಗೆ ಅನ್ಸಕತ್ತದ. ಹಾಗೆ ಮತ್ತು ಅವ್ರು ಬರ್ತಾರಂತೆ ಸಾಬೂನು ಪುಡಿಯಾಗ ಅರ್ಬಿ ಹಾಕಿದ್ದೀನಿ ರೀ, ಅವು ಸ್ಮೆಲ್ ಬಂದಂಗೆ ಆಗ್ಬಿಡ್ತಾವೆ. ನಿಮ್ಗೆ ಗೊತ್ತು, ಭಾಳ ತನ ಅರ್ಬಿ ನೆನೆ ಇಟ್ರಿ ನೀರಾಗ. ಹಂಗೆ ಒಣ ಒಣ ಅರ್ಬಿ ಇಟ್ರಿ ಏನಾಗಲ್ಲ ರೀ. ಇವು ಪ್ಯಾಂಟ್ಗಳಿದ್ದು 2 ಪ್ಯಾಂಟು ಮತ್ತು ನಮ್ಮ ಡೈಲಿ ಅರ್ಬಿಗಳು ಅವು ನೆನೆ ಇಟ್ಟಿದ್ದೆ ಸಾಬೂನು ಪುಡಿಯಾಗ. ಮತ್ತು ಅವ್ರು ಬರಂಗಿಲ್ಲ ನನ್ನ ಏನೇ ಈಗ ನೋಡಿರಿ ಇಲ್ಲೇ ಒಗದೀನಿ. ಒಗೆದು ಕಂಫರ್ಟ್ ಹಾಕೀನಿ ರೀ, ಸ್ವಲ್ಪ ಸ್ಮೆಲ್ ಬರಕತ್ತಾವ ಆಲ್ರೆಡಿ. ಅವ್ರು ಸ್ವಲ್ಪ 10-11 ಸುಮಾರು ಹಾಕಿದ್ದೆ ನಾನು ಅರ್ಬಿ ಸಾಬೂನು ಪುಡಿಯಾಗ. ಮತ್ತು ಅದಕ್ಕಂತೇಳಿ ಈಗ ಇಷ್ಟೊತ್ತು ಆತು ರೀ, ಟೈಮ್ 9:30 ಆಗಿ ಬಂದೈತಿ. ಆಗಲೇ ಒಗ್ದೀನಿ ಬಿಡ್ರಿ. ಈಗ ಎಷ್ಟೊತ್ತು ಅರ್ಧ ತಾಸು ಆತು. ಈಗ ಕಂಫರ್ಟ್ ಹಾಕಿ ಒಗೆದು ಹಿಂಡು ಮತ್ತು ಇದ್ರಾಗ ನೆನೆ ಇಟ್ಟೀನಿ. ಇನ್ನೆಲ್ಲ ಈ ಸದ್ಯಕ್ಕೆ ಹಿಂಡ್ತೀನಿ. ಇವು ನೋಡಿರಿ ಹಪ್ಪಳ ಹಾಕಿ ತೆಗ್ದಿದ್ನೆಲ್ಲ ಹಪ್ಪಳದ ಅರ್ಬಿ ರೀ, ಇವನು ನೆನೆ ಇಟ್ಟೀನಿ. ಸ್ವಲ್ಪ ಜಾಡಿಸ್ಬಿಟ್ನೆ ಅಂದ್ರೆ ಹೋಗ್ಬಿಡ್ತೀರಿ, ಅದೇನು ಹೊಗೆ ಜಾಸ್ತಿ ಏನಿದು ಇರಂಗಿಲ್ಲ. ಸೊ ಇದೆಲ್ಲ ಹಿಂಡಿ ಒಣಾಕ್ತೀನಿ ರೀ ಸದ್ಯ. ಜೊತೆಗೆ ಹಂಗೆ ಮಕ್ಳದ ಮ್ಯಾಗ ಸ್ವಲ್ಪ <laughs> ಉಚ್ಚೋದು ಒಯ್ತಾರೆ ನೋಡ್ರಿ. ಹಾಗಾಗಿ ಎಷ್ಟು ದಿನ ಆಗೈತಿ ಅದು ನಮ್ಗೆ ಮೈ ಚುಟು ಚುಟು ಅನ್ನಂಗೆ ಅಂತ ಅನಿಸ್ತೈತಿ. ಈಗ ಬ್ಯಾಸ್ಗಿಗೆ ಬೆವ್ರದೊಂದು ಮತ್ತು ಮಕ್ಕಳದು ಉಚ್ಚಿ ಹಂಗಾಗಿ ವೈನ್ ಆಗಂಗಿಲ್ಲ, ಯಜಮಾನ್ರಿಗೂ ಟೈಮ್ ಸಿಗಂಗಿಲ್ಲ ರೀ ಪಾಪ ಅವ್ರಿಗೆ. ಸೊ ಈಗ ನೀರೊಂದು ಬಂದಿತ್ವಲ್ಲ ಹಂಗಂತೇಳಿ ನಾನೇನು ಎತ್ತಾಡಿ ಒಗ್ದಾಡಿ ಹಾಗೆ ಐರನ್ ಆಗೋಕೆ ಹೋಗಿಲ್ಲ. ಆ ಕರಿ ಪುಟ್ಟಿ ಐತೆ ನೋಡ್ರಿ, ಆ ಕರಿ ಪುಟ್ಟಿ ಒಳಗೆ ನೆನೆ ಇಟ್ಟಿದ್ದೆ. ನೀರು ಬಂದ್ಬಿಟ್ಟೆ ನೆನೆ ಇಟ್ಟೆಲ್ಲ ಕುಡಿಯೋಕೆದೆಲ್ಲ ತುಂಬಾಕತ್ತಿದ್ನಿ. ಆಮೇಲೆ ಎಷ್ಟು ಗಡ್ಡಿ ಬಿಡ್ಡಿ ಕೆಲಸ ಆಯ್ತಂದ್ರೆ ಅಷ್ಟು ಕೆಲಸ ಫಾಸ್ಟ್ ಆಗ್ಬಿಡ್ತು ನೋಡ್ರಿ. ನೀರು ಬಂದ್ಮೇಲೆ ಕೆಲಸ ಫಾಸ್ಟ್ ಆತಾವು. ಮತ್ತು ಅದಕ್ಕೆ ಸಾಬೂನು ಪಿಡಿಯಾಗ ಹಾಕಿ ನೆನೆ ಇಟ್ಟಿದ್ದೆ. ಆಮೇಲೆ ಎಲ್ಲ ತುಂಬ್ಕೊಂಡು ಆದ್ಮ್ಯಾಗ ಎಲ್ಲ ಮೆಳಗಿ ತೊಳ್ಕೊಂಡು ಆದ್ಮ್ಯಾಗ ಎಲ್ಲ ನೀರು ಬಿಟ್ಬಿಟ್ಟು ಒಂದು 2-3 ಸರಿ ತುಳು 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 ತುಳ್ದು ಅಲ್ಲೇ ಸ್ವಲ್ಪ ಹಳವಾರು ಬಾಗಿಸ್ತಿದ್ದೆ, ಎಲ್ಲ ಹೊಲಸು ನೀರೋದು. ಮತ್ತೆ 2-3 ಸರಿ ಒಳ್ಳೆ ನೀರು ಬಿಟ್ಟು ಪೈಪಿನ್ಯಾಗ ಮತ್ತೆಲ್ಲ ತೊಳೆದು ಮಾಡಿ ಕಚ್ಚ ಪಚ್ಚ ತುಳಿಯನ ಅದೆಲ್ಲ ಹೊಲಸು ಬಿಟ್ಟು ಬಿಡ್ತ್ರಿ. ಏನು ದಬ್ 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 ಒಗಿಬೇಕಂತನೂ ಇಲ್ಲ, ದಬ್ ದಬ್ ಒಗಿದ್ರೂ ಆಗಂಗಿಲ್ಲ. ಇದು ಮೂರನೇ ಅಂತ ಸೇತಿ ಕೆಳಗಡೆ ಆವಾಜೂ ಹೋಗುತ್ತೆ. ಹಾಗಾಗಿ <laughs> ಸೂಕ್ಷ್ಮಗಾರೆ ಕೆಲಸ ಮಾಡ್ಕೋಬೇಕು. ಅಂಗಳದಾಗಾರ ಒಗಿಬೋದು ರೀ, ಏನು ಅನ್ಸಂಗಿಲ್ಲ. ಸೊ ಈಗ ಅದನ್ನೆಲ್ಲ ಒಗೆದು ಮತ್ತು ಸ್ವಲ್ಪ ಬಾಗ್ಸಿದ್ದೀನಿ ರೀ ಅದನ್ನು ಬುಟ್ಟಿ. ನೀರೆಲ್ಲ ಸ್ವಲ್ಪ ಜಾನಿದ ಮ್ಯಾಗ ಒಂದು 10 ನಿಮಿಷ ಬಿಟ್ಟೆ. ನೀರು ಜಾನಿದ ಮ್ಯಾಗ ಮತ್ತು ಅವು ವೇಟ್ ಕಮ್ಮಿ ಆತಾವಲ್ಲ ಅದನ್ನ ಎತ್ತಿ ಅಲ್ಲಿ ಇಟ್ಟೀನಿ ರೀ. ಇನ್ನೂ ಸ್ವಲ್ಪ ನೀರು ಇರ್ತಾವೆ. ಹಾಗೆ ಕಂಪೌಂಡ್ ಮ್ಯಾಗ ಒಣಕಿದ್ನಪ್ಪ ಅಂದ್ರೆ ಕೆಳಗಡೆ ಪಾರ್ಕಿಂಗ್ದಾಗ ಓನರ್ ಆಂಟಿಯರ್ ಬಾಕಲ್ ಹತ್ರ ಆ ಕಡೆ ಈ ಕಡೆ ಹೋಗ್ತಿರ್ತಾವೆ. ಹಂಗಾಗಿ ಮತ್ತು ಹಾಗೆ ಇಟ್ಟಿನ ಅವನ್ನ. ಆಮೇಲೆ ಮುಕ್ಕೊಳೋ ಟೈಮಿಗೆ ಹಾಕ್ತೀನಿ. ಆಹಾ, ಎಷ್ಟು ಆರಾಮ್ ಗಾಳಿ ಪಿಸಾಗತ್ತೈತೆ ನೋಡ್ರಿ. ಅಡ್ಗೆ ದಿನ ಮಧ್ಯಾಹ್ನದ ಒಂಚೂರು ಸಾರು ಐತ್ರಿ, ಒಂಚೂರು ಅನ್ನ ಐತಿ. ಮುದ್ದೆ ಮಾಡ್ಬೇಕಂತ ಅನ್ಕೊಂಡಿನಿ, ರಾಗಿ ಮುದ್ದಿನ ಸ್ವಲ್ಪ ಹಿಟ್ಟೈತಿ. ಭಾಳ ಮಸ್ತ್ ಅನ್ಸಿದ್ರಿ ನಮಗಂತೂ, ಭಾಳ ಖುಷಿ ಆಯ್ತು ರಾಗಿ ಮುದ್ದೆ ಮನ್ ತಿಂದು. ಇನ್ನೂ ಸ್ವಲ್ಪ ಹಿಟ್ಟೈತ್ರಿ ಅದು, ಹಾಗಾಗಿ ಅದೊಂಚೂರು ಏನು ಭಾಳ ತನ ಆಗಂಗಿಲ್ಲಲ್ಲ, ಆಮೇಲೆ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ನೋಡ್ರಿ. ಮಾತಾಡ್ಕೋತ ಮಾತಾಡ್ಕೋತ ಟೈಮ್ ಹೆಂಗೆ ಹೋಗುತ್ತೆ ನನಗಂತೂ ಗೊತ್ತಾಗಲ್ಲ. ಕ್ಯಾಮರಾ ಆನ್ ಮಾಡಿದ್ನಪ್ಪ ಅಂದ್ರೆ ಈ ನಾನ್ ಸ್ಟಾಪ್ ಮಾತಾಡ್ತಾನೆ ಇರ್ತೀನಿ ನಾನು, ಹಂಗಾಗ್ಬಿಡುತ್ತೆ. ಸೊ ಇವಾಗ ನಮ್ಮ ಸಿಂದಕ್ಕ ಹೋಗ್ಯಾಳ್ರಿ, ಪಿಲ್ಲು ಒಬ್ಬನೇ ಆಗ್ಯಾನ, ಮಿಸ್ ಮಾಡ್ಕೊಳಕತ್ತಾನ. ಸ್ನೇಹನೂ ಇಲ್ಲ, ಸಿಂದಕ್ಕನೂ ಇಲ್ಲ. ನೀ ಸಿಂಧು ಅಕ್ಕನ ಮಿಸ್ ಮಾಡ್ಕೋತೆ, ಸ್ನೇಹ ಅಕ್ಕನ ಮಿಸ್ ಮಾಡ್ಕೋತೆ?
ಇಬ್ರಿಗೆ.
ಏನೇವ ನನ್ನ ಕೂಸ, ನನ್ನ ಬಂಗಾರ.
ಖುಷಿಗೂ ಮಾಡ್ತೀನಿ.
ಖುಷಿಗೂ ಮಿಸ್ ಮಾಡ್ತಿ? ಹೌದೇನಾ? ನೋಡ್ರಿ, ಎಲ್ಲರಿಗೂ ಜೀವ ಮಾಡ್ತಾನವ ಬಂಗಾರ ಗುಂಡ, ಹೌದಿಲ್ಲಪ್ಪ? ಹಂಗೆ ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಮಾಡಿರಿ ಫ್ರೆಂಡ್ಸ. ನೋಡ್ರಿ, ನಾವು ಹೆಂಗೆ ಒಂದಿನ 2 ದಿನ ಸೊಗಸಿಲ್ಲಿ ಗಪ್ಪಂದು ಮುಕ್ಕೊಂಡ್ಬಿಡ್ತೀವಿ.
Done.
ಸ್ವಲ್ಪ ಚೇತರಿಸ್ಕೊಂಡ್ವಿ, ಆರಾಮಾದ್ವಿಯಪ್ಪ ಅಂತಂದ್ರೆ, ಆ್ಯಕ್ಚುಲಿ ನಂಗೆ ಇನ್ನೂ ಕಿಬ್ಬೊಟ್ಟೆ pain ಐತಿ ಸದ್ಯಕ್ಕೆ.
Mummy, done, done.
ಈಗ ಸ್ವಲ್ಪ ಯಜಮಾನ್ರಿಗೆ ಈಗ ಒಬ್ಬೊಬ್ರು ಮಾಡ್ಲಾರ್ದ ಬೈಸ್ಕೊಂಡ್ರೆ ನಾ ಕೆಲಸ ಮಾಡಿನೂ ಬೈಸ್ಕೋಬೇಕು. ಏನು ರಾಯ್ ಹೊಟ್ಟೆ ನೋವು ರೀ, ಕಾಲು ನೋವು ರೀ, ಸೊಂಟ ನೋವು ರೀ ಅಂದ್ನಂದ್ರೆ ಯಾಕೆ ಮಾಡಿದೀನಿ, ಕೆಲಸ ಮಾಡಿದ್ದಿ ಆಗೈತಿ, ಯಾರು ಮಾಡಂದಿದ್ರತ್ ಬೈದು ಬಿಡ್ತಾರೆ. ಹಂಗಾಗಿ ಅವ್ರಿಗೆ ಹೇಳಂಗೂ ಇಲ್ಲ. ಏನು ಮಾಡ್ಬೇಕು ನೋಡ್ರಿ, ನನಗೆ ಮುಖ ಜೋತು ಬಿಟ್ಕೊಂಡು ಕುಂದ್ರೋದು ಆಗಂಗಿಲ್ಲ, ನನಗೆ ಜಾಸ್ತಿ ಆ ಥರ ಇದು ಆಗಂಗಿಲ್ಲ, ಏನು ಮಾಡ್ತೀರಿ. ಸೊ ನೋಡ್ರಿ, ಇಲ್ಲಿದಿಲ್ಲೇ
Twinkle, twinkle, little star,
ಎಷ್ಟು ಒಣಗಿದಂಗೆ ಆಗೈತೆ ನೋಡ್ರಿ, ಅಷ್ಟು ಹೀಟ್ ಐತೆ ನೋಡ್ರಿ ಫ್ರೆಂಡ್ಸ್. ಅಷ್ಟು ಜಳ ಅಂದ್ರೆ ಜಳ, ಏನು ಒಣಕಿದ್ರೆ ಅರ್ಧ ತಾಸ್ನ್ಯಾಗ ಒಣಗ್ತಾವ್ರಿ, ಆ ಪರಿ ಐತಿ ಸದ್ಯಕ್ಕೆ.
twinkle.
ಒಗ್ಯಾಣದೆಲ್ಲಾನು ಕೂಡ ಒಣಕಿದ ಆಗೈತ್ರಿ. ಹಾಸಿಗೆ ಇನ್ನ ಹಾಕ್ಬೇಕ. ಯಜಮಾನ್ರು ಕೂಡ ಬಂದಿದಾರ. ಈಗ ಮೊನ್ನೆ ಒಂದ್ ಸ್ವಲ್ಪ 1 ಕಿಲೋ ತೊಗೊಂಬಂದಿದ್ರಿ ಅವ್ರ ಪಾಕೆಟ್ ರಾಗಿ ಹಿಟ್ಟಿಂದು. ಭಾಳ ದಿನ ಆಗೈತೆ ಅವ್ರು ತಂದಿಟ್ಟು. ಯಾಸ್ತನ ಕೂಲರ್ ಬಂದ್ ಮಾಡ್ರಿ, ಕೇಳ್ಸಲ್ಲೇನೋ ಆವಾಜ. ಸಾರ್ ಐತ್ರಿ ಮಧ್ಯಾಹ್ನದ ಹೇಳಿದ್ನೆಲ್ಲ ಶೇಂಗಾ ಸಾರ. ಅದಕ್ಕೆ ಸ್ವಲ್ಪ ಇನ್ನೊಂದ್ ಚೂರು ಅರ್ಧ ಗ್ಲಾಸ್ ನೀರ್ ಹಾಕಿ ಹೆಚ್ಚಿಗೆ ಮಾಡೀನಿ. ಅದಕ್ಕೆ ಮತ್ತೆ ತಕ್ಕಂಗ ಉಪ್ಪು ಖಾರ ಎಲ್ಲ ಹಾಕೊಂಡಿನಿ. ಈಗ ಈ ಕಡೆ ನೀರ ಕಾದಾವ್ರಿ, ಕುದಿಯಕತ್ತದ. ಇದಕ್ಕೆ ಉಪ್ಪು ಹಾಕೊಂಡಿನಿ. ರಾಗಿ ಮುದ್ದೆ ಮಾಡ್ತೀನಿ ರೀ ಸದ್ಯಕ್ಕ. ನೋಡ್ರಿ ಅದನ್ನ ಚಾಣಿ ಹಿಡ್ಕೊಂಡಿನಿ ಹಿಟ್ಟ. 1 ಕಿಲೋದಾಗ 2 ಸರಿ ಅರ್ಧಂಗ ಆಯ್ತು ನೋಡ್ರಿ. ಈಗ ಮನ್ ಸ್ವಲ್ಪ ಹೆಚ್ಚಿಗೆ ಹಾಕಿದ್ನೆ, ಈಗ ಒಂಚೂರು ಕಡಿಮೆ ಐತಿ ನೋಡ್ರಿ. ಯಾಕಂದ್ರೆ ಮೊನ್ನೆ 4 ಮಂದಿ ಇದ್ವಿ. ಸೊ ಇವಾಗ ಏನೈತಿ, ನಾನು ನಮ್ಮ ಮನೆಯವರು ಪಿಲ್ಲು ಏನ್ರಿ ಅಷ್ಟಕ್ಕಷ್ಟೇ. ಈಗ ಏನೈತಿ, ಈಗ ಸ್ವಲ್ಪ ಸಣ್ಣ ಮಾಡ್ಕೋತೀನಿ. ಫಸ್ಟ್ ಟೈಮ್ ಮಾಡಿನಂತಂದ್ರೂ ಬೆಸ್ಟ್ ಬಂದೈತಿ ನೋಡ್ರಿ ರಾಗಿ ಮುದ್ದೆ ಮೊನ್ನೆನ. ಯಾರು ಹೇಳ್ಕೊಡೋರಿಲ್ಲ ಏನಿಲ್ಲ, ಬಟ್ ಆದ್ರೂ ಮಾಡ್ಬೇಕನ್ನೋದಿತ್ತಂದ್ರ ಹೆಂಗನು ಕಲಿದ ಕಲಿತೀವಿ ನೋಡ್ರಿ. ನೋಡಿ ನೀವು ವಿಡಿಯೋದೊಳಗ. ಜೋಳದ ಮುದ್ದಿಕಿನ್ನ ಇದು ನನಗ ಆರಾಮ್ ಅಂತ ಅನಸ್ತದ್ರಿ. ಇನ್ನ ಅಲ್ಲಿ ರಾಗಿ ಮುದ್ದೆ ಮಗ್ಸಕ್ ಒಂದ್ ಇದನ್ನೇ ಬೇರೆ ಇರ್ತದ. ಹುಟ್ಟಾನ ಏನ ಅಂತಾರಪ್ಪ, ಒಂದು ಕಾರ್ನರ್ದೊಳಗ ಇಟ್ ಹಿಂಗತೆ ಮಾಡಿ ಇದು ಗುದ್ಮ್ಯಾಗ ಕಾರ್ನರ್ದಾಗ ಇಟ್ಟ ಹಿಂಗ್ ಒಳ್ ಮಗಸ್ತಾರ.
ಅದೇ ಅದೇ.
ಮಗ್ಸಿದ್ರ ಅದು ಕುರುಡಿಗೆ ಹಿಟ್ಟಗಪ್ಲೆ ಇದು ಮೂವ್ ಅಂತ.
ಮೂವತ್ತು.
ಬಟ್ ಇದ್ರ ರುಚಿ ಈಗ ಭಾಳ ತಗೊಂಡೈತ್ರಿ ನಮ್ಮ ಮನ್ಯಾಗ ಎಲ್ಲರಿಗೆ. ನಮ್ಮ ಮನೆಯವ್ರು ಭಾಳ ದಿನ ಆಗಿತ್ತು ಪಾಪ, ಅವ್ರು ಹೇಳಕತ್ತಿದ್ರು ಮಾಡ ಅಂತ ಹೇಳಿ. ನನಗೆ ಬರ್ತಾ ಇಲ್ಲ, ಹೆಂಗೆ ಬರ್ತಾ ಇಲ್ಲ, ಕೆಡಿಸ್ತೀನಿ ಅನ್ನಂಗಾಗಿ ಮಾಡಿರ್ಲಿಲ್ಲ. ಅರ್ಬಿ ತೊಗೊಂಬರ್ತೀನಿ ರೀ, ಸ್ವಲ್ಪ ಹಿಡಿತೀನಿ, ಬಿಸಿ ಐತಲ್ಲ. ನಮ್ಮ ಮನೆಯವ್ರಿಗೆ ಈಗ ಇಂಟ್ರೆಸ್ಟ್ ಬಂದೈತ್ರಿ, ಮಗಸ್ತಾರ ಅಂತ.
ಅರೆ ಬರೀ ಅರೆ ಸುಡ್ತೀರಿ.
ಇಲ್ಲ.
ನಾ ಕರೆ ಹೇಳ್ತೀನಿ, ಯಜಮಾನ್ರ ಈ ಥರ ಸ್ವಲ್ಪ ಓಪನ್ ಅಪ್ ಆಗ್ತಾರ ಅಂತ ನಾ ಒಟ್ಟ ಅನ್ಕೊಂಡೇ ಇದ್ದಿಲ್ರಿ. ನೀವೆಲ್ಲ ಹೇಳ್ತಿರ್ತೀರಿ, ಇಲ್ಲ ಅಣ್ಣ ನೋಡ್ರಿ ಒಂದಲ್ಲ ಒಂದಿನ ಸಪೋರ್ಟ್ ಮಾಡ್ತಾರ, ವಿಡಿಯೋದ ಮುಂದೆ ಬರ್ತಾರಂತೇಳಿ. ಮಾತಾಡ್ಲಿಕ್ಕೆ ಬಲವತ್ತ, ಫೇಸ್ ತೋರಿಸಿ ಕ್ಯಾಮರಾ ಫೇಸ್ ಮಾಡ್ಲಿಕ್ಕೆ ಬಲವತ್ತ. ಈಗ ಹಿಂಗೆ ಬರಕತ್ತಾರಲ್ಲ, ಅದು ನಂಗೆ ಭಾಳ ಖುಷಿ ಅಂತ ಅನಿಸ್ತೈತಿ. ಇನ್ನೊಂದು ಮತ್ತೆ ನಮ್ಮವ್ರಿಗೋಸ್ಕರ ನಾವು ಸಪೋರ್ಟ್ ಮಾಡ್ಲಾರ್ದ ಯಾರು ಸಪೋರ್ಟ್ ಮಾಡ್ತಾರೆ ಹೇಳ್ರಿ. ಇನ್ನ ಒಂದತಿ ಹೊರಗಿನವರೇ ಎಷ್ಟು ನನಗೆ ಒಂದು ಮಾತಾಡ್ತಾ ಕ್ಯಾಮರಾ ಮುಂದೆ ಹಾಯ್ ಮಾಡ್ತಾರೆ ಎಲ್ಲ ಮಾಡಿ, ಹೊರ್ಗಿನವರು ಒಂದತಿ ಸಪೋರ್ಟ್ ಮಾಡುವಾಗ ಮತ್ತು ನಮ್ಮವ್ರು ಯಾಕೆ ಮಾಡ್ಬಾರ್ದ್ರಿ? ಹೌದೇನಿಲ್ಲ. ಮತ್ತು ಮಾಡೋದು ನಮ್ಮ ಒಳ್ಳೇದಕ್ಕೋಸ್ಕರ ಅಂತಂದ್ರೆ ಅದ್ರೊಳಗೇನ ಇದೇ ಇಲ್ಲ ನೋಡ್ರಿ. ಬಟ್ ಅನ್ಕೊಂಡಿರ್ಲಿಲ್ಲ, ಇವಾಗ ಇವಾಗ ಸಪೋರ್ಟ್ ಮಾಡತ್ತಾರ, ಭಾಳ ಖುಷಿ ಅಂತ ಅನ್ಸಕತ್ತೈತಿ. ಹೌದಿಲ್ರಿ? ಕುಡ್ಡು ಬೇಡದು ಎರಡು ಕಣ್ಣಂತ. ಅವನಿಗೆ ಇಡೀ ಪ್ರಪಂಚದೊಳಗೆ ಕೋಟ್ಯಾನುಗಟ್ಲೆ ತಂದು ರೊಕ್ಕ ಮುಂದಿಟ್ರು ಅವನಿಗದು ಉಪಯೋಗ ಇರಂಗಿಲ್ಲ. ಕುಡ್ಡು ಬೇಡದು ಎರಡು ಕಣ್ಣು ಅಂತೇಳಿ ಒಂದು ಅರ್ಥಕ್ಕೆ ಹೇಳ್ತಾರ, ಮತ್ತೆ ಯಾರೋ ಅಪಾರ್ಥ ಮಾಡ್ಕೊಳಕ್ ಹೋಗ್ಬೇಡ್ರಿ. ಹಾಗಾಗಿ ನಾವೇನು ಮಾಡ್ತೀವಿ, ಹೆಣ್ಮಕ್ಳು ನಮ್ಮ ಯಜಮಾನ್ರ, ನಮ್ಮ ಮನೆ, ನಮ್ಮ ಸಂಸಾರ, ನಮ್ಮ ಖುಷಿಯಾಗಿರ್ಬೇಕ, ನಾವು ಅದನ್ನೇ ಬಗಸ್ತೀವಲ್ಲ, ಅದು ಸಿಗಕತ್ತದಪ್ಪ ಅಂತಂದ್ರೆ ಅದ್ರಂತ ಸಂತೋಷ ಏನು ಎಲ್ಲಿದ್ರು ಯಾರೇನು ಅಂದ್ರೆ ಒಟ್ಟು ಏನು ಕೊಟ್ಟರು ಸಿಗಂಗಿಲ್ಲ ಅಂತ ಹೇಳ್ತೀನಿ ಅಷ್ಟೇ, ಮತ್ತೇನಿಲ್ಲ. ಭಾಳ
ಮುಸ್ಲಿಂ.
ಬಂದ್ ಮಾಡಿದ್ರಿ, ಇನ್ನೊಂಚೂರು ಕುದಿಬೇಕದ,
ಹ್ಞೂ. ಇದು.
ಸ್ವಲ್ಪ ಉಂಬುಗೊಂದಾಗ ಆಗ್ಬೇಕದು. ಸಾರು ಚೂರು ಕುದಿ ಬಂತಂದ್ರ ಬಿಸಿ ಬಿಸಿ ಸಾರು ರಾಗಿ ಮುದ್ದೆ.
ಸರಿ.
ಕ್ಯಾಮರಾ ಎಷ್ಟು ಡಾರ್ಕ್ ಬರತ್ತದ ನೋಡ್ರಿ,
ಸರಿ.
ಪಾಪ ಅವರಿಗೆ ಕುದಿ ಆಗಕತ್ತದ್ರಿ. ಬಾಂಡೆಗಳು ತಿಕ್ಕಿಲ್ರಿ, ಹಂಗ ಇಟ್ಟಿನಿ. ನಾಳೆ ಮುಂಜಾನೆ ಲಗುಟ್ ಎದ್ದು ಅಷ್ಟು ಬಾಂಡೆಗಳು ತಿಕ್ಕೊಂಡ್ಬಿಡ್ತೀನಿ. ಈಗ ಅಡ್ಗೆ ಪೂರ್ತೇಕ ಮತ್ತು ಊಟ ಮಾಡಕ್ ಪೂರ್ತೇಕ 2-3 ತಾಟದು ಎಲ್ಲ ಅದಾವ.
ಯಪ್ಪ ಬಾರ ಹೊರಗೋಣ. ಬಾ.
ಯಾಕಂದ್ರೆ ಯಜಮಾನ್ರಿ ಈಗ ಮುಂಜಾನೆ ನಾಷ್ಟ ಒಲ್ಲೆ ಅನ್ನಕತ್ತಾರ, ಬ್ಯಾಸ್ಗಿಗೆ ನಂಗೆ ಹೈರಾಣ ಆತೈತಿ, ಹೊರಗಡೆ ಗಾಡಿ ಮೇಲೆ ತಿರ್ಗಾಡೋದು ಇರ್ತೈತಿ, ನಾಷ್ಟ ಒಲ್ಲೆ ಅನ್ನತ್ತಾರ.
ಇಲ್ಲ, ಬಾ ಊಟ ಮಾಡು ಬಾ.
ಹಾಗಾಗಿ ಸ್ವಲ್ಪ ಆರಾಮ್ಸೆ ಎದ್ದು ಮಾಡಿ ತಿಕ್ಕಿದ್ರು ಬರ್ತೈತಿ.
ಒಂದು
ಡೈರೆಕ್ಟ್ ಬಾಂಡೆಗಳು ತಿಕ್ಕಿ ಉಳ್ದಿದ್ ಕೆಲಸ ಮಾಡ್ಕೊತ ಕೂತ್ರು ಆಗತ್ತೆ ನೋಡ್ರಿ. ಸ್ವಲ್ಪ ಇದು ಉಮ್ಗು ಅನ್ನಂಗೆ ಆತಂದ್ರ ಆತದ ನೋಡ್ರಿ. ಈ ಎಲ್ಲ ಬೆಂಗ್ಳೂರ್ ಸೈಡ ಅದೆಲ್ಲ ಮುದ್ದೆ ಮಾಡಕ್ ಬರೋರ್ಗಿ ನಾನೇನೋ ಏನೋ 6 ಅರ್ಧಕ್ಕೆ 3 ಅರ್ಧಕ್ಕೆ ಮುರ್ಕ ಮಾಡಿದ್ಲ ಅನ್ನಂಗ ಆಗತ್ತೆ ಏನೋ ಗೊತ್ತಿಲ್ಲ. ಆದ್ರೆ ಫಸ್ಟ್ ಟೈಮ್ ಮಾಡಾಕತ್ತೀನಿ, ನನಗೆ ಅದೊಂದು ದೊಡ್ಡ ಅಪರೂಪ ರೀ.
ತಾಟ ತೊಳ್ದೇನ? ಹ್ಞೂ. ಎಲ್ಲೋ?
ಇಲ್ಲೊಂದದ ಅಲ್ಲೊಂದದ.
ಎಲ್ಲದ ಇದು? ಅದು ಹೊಡ್ತಾ
ನೀವು ಇದೇ ತೊಗೊಳತ್ರಿ ಅದು.
ಕಿಲೋ ಬಾ ತಳ ಬಾ, ಮೊಬೈಲ್ ತೊಗೊಂಬರ ಬಾ, ನಡಿ ಬಾ.
ಮಗ್ಸೇರಿ ಯಜಮಾನ್ರ.
ಆಗೈತೆ, ಕುದ್ದೈತಿ. ಸಾರನ್ನು ಕುದೀತ್ ನೋಡ್ರಿ. ಈಗ ಹೊರಗಡೆ ಹೋಗೋಣ ಬರ್ರಿ. ಚೂರು ಮಧ್ಯಾಹ್ನದ ಅನ್ನ ಐತಿನ.
मग
ಮಂದಿ ಮಾಡೋದು ವಿಡಿಯೋದಾಗ ನೋಡಿ ಮಾಡತ್ತೀನಿ ರೀ ಅಷ್ಟೇ.
ಸಣ್ಣದು ಮಾಡೋ ನೀವು ಒಂಜರ.
ಇದು ನೀರು ತೋರಿ. ಆಹಾ.
ಕೊಡೋ ಏನು ಅಂತ ಗೋಲ್ ಏನು ಮಾಡ್ತೀನಿ ನಾನು.
ಏ, ಅದು ಪ್ರಾಪರ್ಲಿ ಮಾಡ್ಬೇಕ್ರಿ, ಅಂದ್ರೆ ಅದು ಫೀಲ್ ಬರ್ತೈತಿ ತಿಂದಿವನ. ನೀರು ಜಾಸ್ತಿ ಹಿಡಿತೈತಿ ನೋಡ್ರಿ ಇದು. ಮೊನ್ನೆ ಇಷ್ಟು ಮೆತ್ತಗಾಗಿದ್ದಿಲ್ಲ ಅಲ್ಲ, ಸೇಪ್ ಆಗಿತ್ರಿ, ಎಲ್ಲ ಚಲೋನು ಕುದ್ದಿತ್ತು, ಎಲ್ಲ ಮಸ್ತಾಗಿತ್ತು. ಆದ್ರೆ ಇವತ್ತೊಂಚೂರು ಮೆತ್ತಗಾಗೈತ್ರಿ. ಅಂದ್ರೆ ಉಂಡೆ ಉಂಡೆ ಆಗಾಕತ್ತಾವ ನೋಡ್ರಿ.
ಇದು ಇನ್ನೂ ಎಟ್ಟು ಬಡಿತದಕ್ಕ ಎಣ್ಣೆ ಎಟ್ಟು ಹಚ್ತಿ?
<laughs> ಏನದು?
ಮತ್ತೆ?
ನೀರದು. ಮುದ್ದಿ ಗೋಲು.
ಕೊಡು ನೀನೆ.
पप्पा दुखायलाय.
ಮುದ್ದೆ ಉಂಡವ ಗೆದ್ದ.
ಸಣ್ಣ ಸಣ್ಣದು ಮಾಡಿಕೊಡು.
पप्पा दुखायलाय. पप्पा दुखायलाय.
जाऊ दे पहिले लहान खा.
ಬಗ್ ಪಿಲ್ಲೆ ಹೇಳಿ ಎವಡ ಬಸ್ಕ ಸಾಂಬಾರ್ ಹಾಕೋರಿ.
हम्म. ते मला लागलं होतं बघा, ते कचरून कट केलं बघा, तसं व्हायला लागलं.
सांबार काय करायचं?
ದಿಟ್ಲ ಹಿಂಗೆ ಹಿಂಗೆ ಗೋಲ್ ಮಾಡ್ಕೊಂಡು ಇದ್ರ ತುಪ್ಪ ಭೀ ಹಾಕೋತಾರ ಇದ್ರ. ಪಿಲ್ಲೆಗೊಂದು ಗುಂಡ್ರಿ.
मग दोन तीन दे.
ತೂ ಎವಡ ಖಾ ದೇತೆ ತುಲ.
मग आमटी घाल.
ಭಾಳ ಚಲೋ ರೀ ಇದು ಶರೀರಕ್ಕೆ. ಇಲ್ಲಿ ಸಿಗ್ತಾವಲ್ರಿ ರಾಗಿ. ಈಗ ಒಂದು 2 ಕಿಲೋ ತೊಗೊಂಬರ್ರಿ ಬೀಸಮ್. ಹಾಂ, ಆಹಾ.
पप्पा काढून दे.
काय काढून देऊ?
काढून दे.
दम जरा कालवायचं नसते, थोडं थोडं काढून खायचं असते. गप खा.
मग आमटी का घातला?
ಆಡ್ತಾರೆ.
ತಿನ್ಬೇಡ್ದ್ರಿ, ನುಂಗ್ರಿ ಗುಳುಮ್ ಅಂತೇಳಿ. ಅವ್ರು ತಿಂತಾರ್ರಿ. ನಾ ಮೊನ್ನೆ ಸ್ವಲ್ಪ ಎಕ್ರಲಿ ಆಡ್ದ್ರಿ, ಒಂದು ನಾಲ್ಕೈದು ತುತ್ತೇನೆ ಎರಡು ತುತ್ತು ತಿನ್ನತನ ಸ್ವಲ್ಪ ಕಚ್ಚ ಕಚ್ಚ ಹಲ್ಲೆ ಒಂಥರ ಜಿಗಿ ಜಿಗಿ ಅನ್ನಂಗೆ ಆಕತ್ತಿತ್ತು. ಮತ್ತು ಆಮೇಲೆ ಆಮೇಲೆ ಅದು ಹೆಂಗೆ ನುಂಗಿದ್ ನೋಡ್ರಿ, ಅವಾಗ ಟೇಸ್ಟ್ ಅನ್ಸಕತ್ತು. ಬೇಕಾದ್ರೆ ಒಂದು ಎರಡು ಮೂರು ತುತ್ತು ನುಂಗ್ರಿ ನೀವು ಹಂಗೆ.
ಹೋಗಲ್ಲ ನಂಗೆ.
ನುಂಗ್.
ನುಂಗು.
ಮನಸ್ಸು ಮಾಡಿದ್ರೆ ಏನು ದೊಡ್ಡ ಆಗದ್ರಿ ಅಡ್ಗೆ ಕಲಿಯೋದು. ಒಬ್ಬೊಬ್ರದ್ದು ಅಡ್ಗೆ ಒಂದೊಂದು ಕಡೆ ಒಂದೊಂದು ಥರ ಇರ್ತೈತಿ. ನಮ್ಮ ಸೊಲ್ಲಾಪುರ ಕಡೆ ಜಾಸ್ತಿ ಇವು ರಾಗಿ ಮುದ್ದೆ ಮಾಡಂಗಿಲ್ರಿ. ಭಾಳ ಮಂದಿ ಚಪಾತಿ ರೊಟ್ಟಿ ಇದೇ ಮಾಡ್ತಾರ. ಸಜ್ಜಿ ರೊಟ್ಟಿನೂ ಕೆಲವೊಬ್ರು ಮನಿಯೊಳಗಂದ್ರ ಸಂಕ್ರಾಂತಿಗೆ ಭಾಳ ಮಾಡ್ತಾರೆ. ಸಂಕ್ರಾಂತಿ ದೀಪಾವಳಿ ಟೈಮಿಗೆ ಭಾಳ ಮಾಡ್ತಾರೆ. ಅದು ಹಬ್ಬದ ಅಡ್ಗೆ ಥರ, ಹೌದಿಲ್ರಿ? ಈಗ ನಾನಾ ನೋಡ್ರಿ, ನಮ್ಮ ಮದುವೆ ಬಂದ್ಮೇಲೆ ನಮ್ಮ ಮನೆಯವರು ಜಾಸ್ತಿ ರೊಟ್ಟಿ ಊಟ ಮಾಡತ್ತಾರ.
ರಾಗಿ ಮುದ್ದೆ.
ಮಮ್ಮಿ ಊರ್ಲಿಂತ 100, 150, 50 ಈ ಥರ ಎಲ್ಲ ರೊಟ್ಟಿ ಮಾಡಿಸ್ಕೊಂಡು ಬರೇಕ್ರಿ. ಕೆಲವು ದಿನ ಆಕಿನೇ ಮಾಡ್ಕೊಂಡು ಬರ್ತಿದ್ಲು. ಆಮೇಲೆ ಆಮೇಲೆ ಕೈ ಅದು ಬ್ಯಾನ್ ಆತ್ಲ, ಹೊರಗಡೆಯಿಂದ ಮಾಡಿಸ್ಕೊಂಡು ಹಿಟ್ಟು ಕೊಡೋದ್ರಿ, ಅವ್ರು ರೊಟ್ಟಿ ಮಾಡ್ಕೊಡ್ತಾರ. ಆವಾಗ ಅವ್ರು ತರ್ತಿದ್ರಲ್ಲ, ಮನ್ಯಾಗ ನಾನು ಶೇಂಗಾ ಸಾರು ಇಲ್ಲ ಕೊಬ್ಬರಿ ಸಾರು ಬ್ಯಾಳೆ ಸಾರು ಮಾಡಿ ಮತ್ತು ಅದ್ರ ಜೊತೆಗೆ ಕಟ್ಟಿ ರೊಟ್ಟಿ, ಸೌತೆಕಾಯಿ, ಮೆಂತ್ಯ ಪಲ್ಯ ಇಂಥವೆಲ್ಲ ಹಸಿ ಕಾಯಿ ಪಲ್ಯ ಹೋಳಿ ಮುಂದಿಟ್ಟು ಹಾಕೊಡತ್ತಿದ್ನೆ. ಅವಾಗಿಂದ ಅವ್ರಿಗೆ ರುಚಿ ತಗೊಂತ, ಹೌದಿಲ್ರಿ? ಪೈಲ ಯಾವಾಗ ಹೆಚ್ಚು ರೊಟ್ಟಿ ಉಣ್ತಿದ್ದಿಲ್ಲ ನೀವು. ಬ್ಯಾಳೆ ಸಾರು ಚಲೋ ಆಗುತ್ತೇನು ಶೇಂಗಾ ಸಾರು ಚಲೋ ಆಗುತ್ತದೆ ಬಿಡು?
ಬ್ಯಾಳಿದೆ.
ಬ್ಯಾಳೆ ಚಲೋ ಆಗುತ್ತಲ್ಲ. ನಾ ಇತ್ತಂತ ಮಾಡಿ ಸುಮ್ಮನೆ ಕೆಡ್ಸೋದು ಯಾಕಂತೇಳಿ. ಅಲ್ಲಿ ಮೊಬೈಲ್ದಾಗ ನೀರು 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 ಏನ್ರಿ ನೀರು ಇಟ್ಟಲ್ಲಿಟ್ರಿ. ಹಾಂ ಬರ್ರಿಪ್ಪ, ಎಲ್ಲರೂ ಊಟ ಮಾಡಮ್ ರಾಗಿ ಮುದ್ದಿನ.
ಬಂದ್ ಮಾಡೋದು.
ರಾಗಿ ಮುದ್ದೆ ಎಲ್ಲಿದೆ ಅದರ ತಾಕತ್ತು.
ಬಂದ್ ತೋರಿಸ್ತೀನಿ.
एवढं वर का केले?
ಹಿಂಗೆ ತೊಗೊಂಡ್ ಹೊಸತ್ಗಿಲ್ಲದ ನುಂಗ್ಬೇಕಿದೆ ನಿಂಗೆ. ಆಹಾ ನೋಡ್ರಿ, ನಾವು ರಾಗಿ ಮುದ್ದೆಗಳು ಮನ್ಸು ಆ ಮಾಡಿದ್ವಿ. ಹೆಂಗಾಗತ್ತೆ ಗೊತ್ತೇನ್ರಿ? ಪಿಲ್ಲು ಊಟ ಮಾಡ್ಲಿಕ್ಕಪ್ಪ ಅಂದ್ರ ಅವನಿಗೆ ಭಾಳ ಹವಾ ಆಗ್ತೀನಿ ನಾ. ಪಿಲ್ಲು ಊಟ ಮಾಡಬೇಕು, ತಾಕತ್ ಬರ್ತಾ, ಭಾಳ ಸ್ಟ್ರಾಂಗ್ ಆತಿ, ಸ್ಪೈಡರ್ ಮ್ಯಾನ್ ಆತಿ, ಆಮೇಲೆ ಸ್ಕೇಟಿಂಗ್ ಕೊಡಿಸ್ತೀನಿ ಹಂಗ ಹಿಂಗ ಅಂತೇಳಿ ಅವನಿಗೆ ಹೊಗಳು ಬಿಟ್ರ ಉಬ್ಬಿಸ್ಬಿಟ್ರ ಭಾಳ ಚಂದ. ಒಂದು ಚಪಾತಿ ಉಣಲ್ಲಿ ಎರಡು ಚಪಾತಿ ಉಂದನ್ರಿ ಅವ. ಸೊ ಹಂಗ ಯಜಮಾನ್ರಿಗೆ ಆಗಲೇ ಒಪ್ಪಿಸೀನಿ, ಭಾಳ ಸಪೋರ್ಟ್ ಅವ್ರಿಗೆ ಖುಷಿ ಆಗುತ್ತೆ, ಇಂಪ್ರೆಸ್ ಆಕಾರ ಅಂತೇಳಿ ಭಾಳ ಒಪ್ಸೀನಿ. ಸಪೋರ್ಟ್ ಮಾಡ್ತಾರೆ ಸಪೋರ್ಟ್ ಮಾಡ್ತಾರೆ ಅಂತೇಳಿ. ಪ್ಲೀಸ್ ರೀ ಜರ ವಿಡಿಯೋ ಮಾಡ್ಕೊಡ್ರಿ, ಟ್ರೈಪಡಿಗೆ ವೈನ್ ಆಗಲ್ಲಾಗೈತಂದ. ಹಂಗಾಗಿ ಮತ್ತೆ ಅವರು ವಿಡಿಯೋ ಮಾಡತ್ತಾರ ನೋಡ್ರಿ. ವರ್ಕ್ ಆಗುತ್ತೆ ಒಮ್ಮೆ ವರ್ಕ್ ಆಗ್ತದ, ಹವಾ ಹಾಕಿದ್ದ ಒಮ್ಮೆ ಮೀ ವರ್ಕ್ ಆಗಂಗಿಲ್ಲ ನೋಡ್ರಿ. ಇದು ಸಣ್ಣ ತೊಟ್ಲಕ್ಕೆ ಹೋದಿ ಹುಚ್ಚ ಹೊಡಿತಾನ್ರಿ ಮಗ ರಾತ್ರಿ. ಅದಾದ್ಮೇಲೆ ಮತ್ತೆ ಅರ್ಬಿ ಕಳ್ದು ಬೇರೆ ಅರ್ಬಿ ಹಾಕಿ ಮತ್ತೆ ಇದನ್ನ ಅರ್ಬಿ ಹಾಕಿ ಮುಕ್ಕಿಸ್ತೀವಿ ನಾವು. ಹಾಕ್ದಲ್ಲಿ ಅರ್ಧಕ್ಕೆ ಅರ್ಧ ಒಣಗ್ದಂಗೆ ಆಗವು ಇಲ್ಲೆಲ್ಲ. ಎಷ್ಟು ಜಳ ಐತಿ. ವಿಡಿಯೋನ ಈಗ ಮತ್ತೆ ಕಂಟಿನ್ಯೂ ಮಾಡಲ್ರಿ, ಸಿಂಪಲ್ ಆಗಿ ಸಾಯಂಕಾಲದ ವಿಡಿಯೋ ತೊಗೊಂಡಿನ ಅಷ್ಟೇ. ನಿಮ್ಗೆ ಹೇಳಿದ್ನಿಲ್ರಿ ಯಜಮಾನ್ರು ಬೈತಾರೆ ಹಾಸಿಗೆ ಹೋಗೋದಕ್ಕಂತೇಳಿ. ಕೆಲಸ ಮಾಡಿದ್ರು ಬೈಸ್ಕೋಬೇಕು, ಮಾಡದೇ ಇದ್ರು ಬೈಸ್ಕೋಬೇಕು. ಹೆಂಗೈತೆ ನೋಡ್ರಿ ಹೆಣ್ಮಕ್ಳು ಹಣೆ ಬರ. ಏನ್ರ ಮಾಡ್ಕೊಂಡು ಕೂತಿದ್ದಕ್ಕೆ ಬೈತಾರ ಅವರು, ನನಗೆ ತ್ರಾಸ ಆಗುತ್ತಂತ ಹೇಳ್ತಾರೆ ಖರೆ. ಆದ್ರೆ ವೈನ್ ಅಲಾರ್ದಕ್ಕೆ ಇದು ಮಾಡೀನಿ. ತಣ್ಣಗೆ ಗಾಳಿ ಬಿಡಾಕತ್ತೈತಿ, ಎಲ್ಲ ಅಂಗಳ ತುಂಬ ನೀರು ಅದಾವು, ಅಂಗಳ ಸ್ವಚ್ಛ ಆಗೈತಿ, ಇಲ್ಲಿ ನೀರು ಅದಾವು. ಹಾಗಾಗಿ ಗಾಳಿ ಸ್ವಲ್ಪ ಹವಾ ತಂಪು ಬರತೈತಿ. ವಿಡಿಯೋ ಎಂಡ್ ಮಾಡ್ತೀನಿ, ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗ್ತೀನಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡ್ರಿ ಅಂತ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ, ಬಾಯ್ ಬಾಯ್.